ಅವನ ಎತ್ತಿಡಿವ.
ನಾನು ನೋಡತ್ತೇನೆ ರೀ.
ನಮಸ್ಕಾರ ರೈತ ಬಾಂಧವರ, ಹೆಸರು ರವಿ ಪೋಳ ಅಂತ. ನಾನು ಇವತ್ತು ಸಂಗನೆಟ್ಟ ಒಂದು ಗ್ರಾಮಕ್ಕೆ ಆಗಮಿಸಿದ್ದೇನೆ. ಆ ಸಂಗನೆಟ್ಟ ಗ್ರಾಮದಲ್ಲಿ ರೈತರು ನಮ್ಮ ಕಂಪ್ನಿಯ ಅನೇಕ ಪ್ರಾಡಕ್ಟನ್ನು ಬಳಕೆ ಮಾಡಿದ್ದಾರೆ. ಈಗ ಸದ್ಯದಲ್ಲಿ ಹದಿನೈದು ದಿನದಲ್ಲಿ ಹೊಸ ಕಬ್ಬ, ಲಾಗನ ಕಬ್ಬ ಹಚ್ಚಿದ್ದಾರೆ. ಆ ಕಬ್ಬಿಗೆ ಹೊಸ ಮರಿ ಅಥವಾ ಕಲರು, ಗ್ರೋತು, ಲಘು ಏಳು ಏಳು ಉದ್ದೇಶಕ್ಕಾಗಿ ಮಣ್ಣು ಮೃದು ಮಾಡುವ ಒಂದು ನಮ್ಮಲ್ಲಿ ಎರೋನ್ ಕಂಪ್ನಿಯ ಬುಸ್ಟ್ರೋನ್ ಅಂತ ಒಂದು ಪ್ರಾಡಕ್ಟ್ ಇದೆ. ಆ ಪ್ರಾಡಕ್ಟ್ ಯಾವ ರೀತಿ ಕೆಲಸ ಮಾಡ್ತದ, ಏನು ಮಾಡ್ತದ, ಭೂಮಿಗೆ ಬಿಟ್ಟರೆ ಅದು ಕಬ್ಬಿನ ಗ್ರೋತ್ ಯಾವ ರೀತಿ ಡೆವಲಪ್ಮೆಂಟ್ ಆಗ್ತದ ಅನ್ನೋದು ಸಿಂಪಲ್ ಒಂದು ವಿಡಿಯೋ ಮಾಡೋಣ ಸರ್. ನಮಸ್ಕಾರ ರೈತರ, ಇದೇನು ಹೆಂಟಿ ಹೊಡೆದ್ರಲ್ಲ ನೀವು, ಈಗೇನು ಕಬ್ಬು ಹಚ್ಚಾರಲ್ಲ, ಹಚ್ಚ ಕಬ್ಬಿನ ಹೆಂಟಿನೇ ಇದು.
ನಮಸ್ಕಾರ. ಹಾಂ ರೀ. ಹಾಂ ರೀ.
ಅಲ್ಲಿ ಮಣ್ಣನ್ನು ತೊಗೊಂಬಂದಿವ್ರಿ. ಇದು ಮಣ್ಣಿನ ಹೆಂಟು ಏನೈತಿಲ್ಲ ಎರಡೂದ್ರಾಗೂ ಹಾಕ್ರಿ. ಇದ್ರಾಗ ನಮ್ಮ ಎರೋನ್ ಕಂಪ್ನಿದು ಬುಸ್ಟ್ರೋನ್ ಅಂತ ಒಂದು ಪೌಡ್ರ್ ಹಾಕಿರಿ ನೀವು, ಕರ್ಗೇಶರಿ.
ಇದ್ರಾಗ ರೀ ಇದ್ರಾಗ ರೀ
ಇದ್ರಾಗ ನೀರು ಐತ್ರಿ, ಇದ್ರಾಗ ಔಷಧ ಐತ್ರಿ. ಇದ್ರಾಗ ಒಂದು ಹೆಂಟೆ ಹಾಕ್ರಿ, ಇದ್ರಾಗ ಒಂದು ಹೆಂಟೆ ಹಾಕ್ರಿ. ಬರ್ರಿ.
ಇದ್ರ ಹುಯ್ಯಳಾಕೈತಿ ವಿಡಿಯೋ ತಕತ್ತೇನೆ ನೋಡ್ರಿ.
ಬರೋದು
ನಾ ವಿಡಿಯೋ ಮಾಡಕ್ಕೆ ಮತ್ತೆ
ತುಂಬಿ ಬೀಳ್ಬೋದು.
ಹ್ಞೂ ಹ್ಞೂ ಉಕ್ಕಂಗಿಲ್ಲ ಅದ.
ಈಗ ನೀವು ನಿಮ್ಮ ನೀರಿನಲ್ಲಿ ಹೆಂಟೆ ಹಾಕಿದ್ವಿ ರೀ, ಏನು ಚೇಂಜಸ್ ಇಲ್ಲ.
ಹಾಂ ರೀ. ಹಾಂ ರೀ.
ಅದೇ ರೀತಿ ನಮ್ಮ ಔಷಧ ಹಾಕಿದಂಥ ನೀರಿನಲ್ಲಿ ಹೆಂಟೆ ಹಾಕ್ಯಾರಿ, ಯಾವ ರೀತಿ ಮಣ್ಣು ಡೆವಲಪ್ಮೆಂಟ್ ಆಗತೈತೆ ನೋಡ್ರಿ. ಯಾವ ರೀತಿಪ್ಪ ಅಂದ್ರೆ ನಿಮ್ಮ ಭೂಮಿ ಮಣ್ಣಲ್ಲಿರುವಂಥ ಆಕ್ಸಿಜನ್ ಲೆವೆಲನ್ನು ಹೊರಗೆ ಹಾಕತೈತ್ರಿ. ಅದು ಆಲ್ರೆಡಿ ಹೆಂಟೆ ಒಳಗೆ ಏನೈತ್ರಿ, ಗಡಸ್ತನ ಐತಿ, ಬಿರುಸು ಐತ್ರಿ, ಅದ್ರಾಗ ಆಕ್ಸಿಜನ್ ಲೆವೆಲ್ ಐತ್ರಿ. ಅದನ್ನು ಹೊರಗೆ ಹಾಕಿಸಿಂದ ಮಣ್ಣು ಮೃದು ಮಾಡೋದು, ಹೂವಿನ ಗತೆ ಅರಳಿಸೋದ್ರಿ. ಬೇರುಗಳಿಗೆ ಪೂರ್ತಿ ಎಷ್ಟು ನಿಮ್ಮದ ಭೂಮಿ ಬಿರುಸೈತ್ರಲ್ಲ ಅಲ್ಲಿವರೆಗೆ ಓದ್ಕಿಸಿಂದ ಹೂವಿನ ಗತಿ ಅರಳಿಸುವಂಥ ಕೆಲಸ ಮಾಡ್ತೈತ್ರಿ.
ಅದೆಲ್ಲ ನೀರು ಜಿಗ್ ಮಾಡಿ.
ಅದ್ರ ಚೇಂಜಸ್ ಇದು ಚೇಂಜಸ್ ನೋಡ್ರಿ. ಇದು ಹೆಂಗೈತಿ, ನೀರು ಒಂದು ಅಷ್ಟಕ್ಕೂ ಐತ್ರಿ.
ಹ್ಞೂ
ಇದು ಹೆಂಗೆ ಮಾಡೋದು ನೋಡಿ ಕೆಲಸ ರೀ. ಅದ್ರಾಗೂ ಕರೆಕ್ಟ್ ನೀರು ಮೂವತ್ತು ಎಮ್ ಎಲ್ ತೊಗೊಂಡು ಇದ್ರಾಗ ಒಂದು ಮೂವತ್ತು ಎಮ್ ಎಲ್ ತೊಗೊಂಡೋದು ರೀ.
ಹ್ಞೂ ರೀ.
ಅದ್ರಾಗೂ ಮಣ್ಣು ಅಷ್ಟು ಹಾಕಿದ್ವಿ, ಇದ್ರಾಗೂ ಮಣ್ಣು ಅಷ್ಟು ಹಾಕಿದೆವು ಸರ್. ಇದ್ರ ಡೆವಲಪ್ಮೆಂಟ್ ಯಾವ ರೀತಿ ಐತಿ, ಅದ್ರ ಡೆವಲಪ್ಮೆಂಟ್ ಏನೈತೆ ನೋಡ್ರಿ. ಮಣ್ಣಿನ ಕಲರ್ನು ಚೇಂಜ್ ಆಯ್ತಲ್ಲ ರೀ, ಮಣ್ಣಿನ ಗುಣಧರ್ಮ ಚೇಂಜ್ ಆಗೈತೆ ರೀ.
ಹಾಂ ರೀ.
ಮಾತಾಡ.
ಹ್ಞೂ ಹ್ಞೂ
ನೋಡ್ರಿ ರೈತ ಬಾಂಧವ್ರೆ, ಇದು ನಿಮ್ಮ ನೀರು, ನಿಮ್ಮ ನೀರು ಮಣ್ಣು ಹಾಕಿದಂಥದ ಈ ಭೂಮಿ ಈ ರೀತಿ ಐತ್ರಿ.
ಹಾಂ ರೀ. ಹಾಂ ರೀ.
ನಮ್ಮ ಔಷಧ ಸ್ವಲ್ಪ ಹಾಕಿದ್ದ ಮಣ್ಣು ನೀರು ಈ ರೀತಿ ಐತಿ.
ಹಾಂ ರೀ.
ಇದ್ರಾಗ ಇದ್ರಾಗ ಚೇಂಜಸ್ ಏನು ಕಾಣ್ತೈತ್ರಿ ಸರ್ ನಿಮ್ಗೆ?
ಇದು ಇದು ನೀರೆಲ್ಲ ಜಕ್ಕೊಂದೈತ್ರಿ ಇದ್ರಿ.
ಮಣ್ಣು ಚೇಂಜ್ ಏನು ಕಾಣ್ತೈತಿ? ಹಾಂ,
ಇದು ರೀ ನೀ ಅದನ್ನ ಔಷಧ ಹಾಕಿದ ಬಳಕ ರೀ ಹೂವಿನ ಗೀತೆ ಅರಿಳ್ದಂಗೆ ಆಗೈತೆ ರೀ.
ಅರಳಿದಂಗೆ ಐತಿ. ಮಣ್ಣು ಹಿಡಿದು ನೋಡ್ರಿ ಸರ್, ಅದ್ರದ್ದು ಏನು ಅದರದ ಹ್ಞೂ ಹಾಂ ಹಾಂ ಮ ಇದು ಮಣ್ಣು ಹೆಚ್ಚಿದ್ರು ಕೂಡ ಎಷ್ಟೈತಿ ಮಣ್ಣು ಅಟ್ಟ ಐತ್ರಿ.
ಮ ಮಣ್ಣು ಇದು ಹೆಚ್ಚೈತ್ರಿ, ಇದು ಕಮ್ಮಿ ಐತ್ರಿ. ಇದು ಬಾಟ್ಲ್ ತುಂಬೈತ್ರಿ, ಅದು ಅರ್ಧ ಐತ್ರಿ ನೋಡ್ರಿ.
ಇದು ಮಣ್ಣು ಹಿಡಿದು ನೋಡ್ರಿ ಯಾವ ರೀತಿ ಐತಿ, ಬಿರುಸು ಐತ್ರಿ.
ಅಷ್ಟೇ ಐತ್ರಿ. ಇದು ಬಿರ್ಸೈತ್ರಿ.
ಈ ಮಣ್ಣು ಹಿಡಿದು ನೋಡ್ರಿ,
ಇದು.
ಮೆದು ಐತ್ರಿ.
ಹೂವಿನ ಗತಿ ಅರಳೈತ್ರಿ.
ಅರಳಿ.
ಅದೇ ರೀತಿ ಆಕ್ಸಿಜನ್ ಲೆವೆಲ್ನು ಯಾವ ರೀತಿ ಅದ ನೋಡ್ರಿ, ಎಷ್ಟು ಪಳ್ಳಾಗೈತಿ, ಎಷ್ಟು ನೀರು ಉಂತದ್ರಲ್ಲ ಭೂಮಿ ಅಲ್ಲಿವರೆಗೂ ಕೂಡ ತಳಗ ಪಳ್ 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 ಆಗೈತ್ರಿ.
ಹಾಂ ರೀ. ಹಾಂ ರೀ. ಹಾಂ ರೀ.
ಬಿ ಇದನ್ನಾಗ್ಯದ ಸಣ್ಣ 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 ಹೋಲ್ ಟೈಪ್ ಆಗೈತಿಲ್ರಿ.
ಹಾಂ, ಆಗೈತಿ.
ಹೋಲ್ ಯಾಕೆ ಆಗೈತಪ್ಪ ಅಂದ್ರೆ ನಮ್ಮ ನೀರು ಎಷ್ಟು ತಂಪು ಹಿಡ್ಕೋದತ್ರಲ್ಲ ಅಲ್ಲಿವರೆಗೂ ಆಕ್ಸಿಜನ್ ಲೆವೆಲ್, ಆಕ್ಸಿಜನ್ ಅಂದ್ರೆ ಗಾಳಿ ಬೇರೆ ಕೊಡುವಂಗ ಕೆಲಸ ಮಾಡ್ತೈತೆ ಔಷಧ ರೀ.
ಹಾಂ ರೀ.
ಪಳ್ ಪಳ್ ಆಗೈತ್ರಿ. ಅದೇ ರೀತಿ ನೀರ ಮಣ್ಣ ಒಂದೇ ಪಿ ಎಚ್ ಮೇಂಟೈನ್ ಮಾಡ್ತೈತ್ರಿ.
ಹ್ಞೂ.
ಹಾಕಿದಂಥ ಗೊಬ್ಬರ ಅಪ್ಟೇಕ್ ಮಾಡಿ ಕೊಡ್ತೈತ್ರಿ, ಮಣ್ಣು ಮೃದು ಮಾಡ್ತೈತ್ರಿ. ಅದೇ ರೀತಿ ಹೊಸ ಕಬ್ಬು ಏಳಾಕ ಏನು ಮಣ್ಣು ಮೃದು ಬೇಕ್ರಲ್ಲ, ಹುಟ್ಟಗಬ್ಬೆಲ್ಲ ಫಾಸ್ಟ್ ಏಳಾಕ ಒಂದು ಕೆಲಸ ಮಾಡಿ ಕೊಡ್ತೈತ್ರಿ.
ಹ್ಞೂ. ಹ್ಞೂ.
ಅದಕ್ಕೆ ಇದೇನಿದೆಪ್ಪ ಅಂದ್ರೆ ನೀವು ಕಬ್ಬು ಹಸಿ ಬಗ್ಗೆ ಬಿಡೋದ್ರಿಂದ ಮಣ್ಣಲ್ಲಿ ಪೂರ್ತಿ ಚೇಂಜಸ್ ಕಾಣ್ತೈತಿ, ಮಣ್ಣು ಮೃದು ಆಕೈತ್ರಿ, ಭೂಮಿ ಡೆವಲಪ್ಮೆಂಟ್ ಆಕೈತಿ, ಕಬ್ಬು ಏಳಾಕ ಯಾವುದೇ ರೀತಿ ಸಾಯಂಗಿಲ್ಲ, ಸುಳಿ ಸಾಯಂಗಿಲ್ಲ, ಉತ್ತಮವಾಗಿ ಕಬ್ಬು ಏಳಾಕ ಒಂದು ಅವಕಾಶ ಮಾಡಿಕೊಡ್ತೈತಿ. ಈ ಅರೋನ್ ಪೊಟೋಟ ಜಬರ್ದಸ್ತ್ ಐತ್ರಿ.
ಆಯ್ತು.